ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ನೀಲಿ ನಕ್ಷೆಯ ವರ್ಗ 7ನೇ ತರಗತಿ ವಿಷಯ ದೈಹಿಕ ಶಿಕ್ಷಣ. ಈ ಒಂದು ವಿಡಿಯೋ ಸಂಪೂರ್ಣ ವಿಡಿಯೋ. ಇದರಲ್ಲಿ ಉತ್ತರ ಪತ್ರಿಕೆ, ಪ್ರಶ್ನೆ ಪತ್ರಿಕೆ ಹಾಗೂ ನೀಲಿ ನಕ್ಷೆ ಒಳಗೊಂಡಿರುವಂಥ ಈ ಒಂದು ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you ಅಂತ ಹೇಳ್ತಾ ಈಗ ವಿಡಿಯೋ ನೋಡೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಪ್ರಶ್ನೆಗಳ ಸ್ವರೂಪ ಆಧರಿಸಿ ಶೇಕಡಾವಾರು ಅಂಕ ಹಂಚಿಕೆಯನ್ನು ಮಾಡಿದ್ದಾರೆ. ಕಠಿಣತೆಯ ಮಟ್ಟ ಆಧರಿಸಿ ಶೇಕಡಾವಾರು ಹಂಚಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ನಾವು ಬ್ಲೂ ಪ್ರಿಂಟ್ ನೀಲಿ ನಕ್ಷೆ ನೋಡೋಣ. ಇದ್ರದೊಂದು ದೈಹಿಕ ಶಿಕ್ಷಣದ ಒಂದು ನೀಲಿ ನಕ್ಷೆ. ಇನ್ನು ಪ್ರಶ್ನೆ ಪತ್ರಿಕೆ ವಿಡಿಯೋ ನೋಡೋಣ. ದೈಹಿಕ ಶಿಕ್ಷಣ ಈ ಒಂದು ಪ್ರಶ್ನೆ ಪತ್ರಿಕೆ, ಪ್ರಥಮ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆ SA1 question paper ದೈಹಿಕ ಶಿಕ್ಷಣ. ಇವಿಷ್ಟು ಪ್ರಶ್ನೆ ಪತ್ರಿಕೆ, ಪ್ರಶ್ನೆ 6ರವರೆಗೂ ಪ್ರಶ್ನೆ ಪತ್ರಿಕೆ. ಇನ್ನು ಉತ್ತರ ಪತ್ರಿಕೆನ ತೋರಿಸ್ತೀನಿ. ಮಾದರಿ ಉತ್ತರ ಪತ್ರಿಕೆ ನೋಡ್ಕೊಳ್ಳಿ. ಪ್ರಶ್ನೆ 1, ಪ್ರಶ್ನೆ 2, ಪ್ರಶ್ನೆ 3, ಪ್ರಶ್ನೆ 4ರವರೆಗೂ ಈ ಒಂದರಲ್ಲಿ. ಆಮೇಲೆ ನೆಕ್ಸ್ಟು ಪ್ರಶ್ನೆ 4ರಲ್ಲಿ
ಯೋಚನೆ ಮಾಡೋದೇ ಭಾಗ್ಯಲಕ್ಷ್ಮಿ ಕಾರ್ಯಕ್ರಮ. ಪುನಃ ನಾಳಿನ ಶುಭ ಸಂಚಿಕೆಯೊಂದಿಗೆ ಮುಂದುವರಿಯುತ್ತೆ. ಎಲ್ಲರಿಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.
ಪ್ರಶ್ನೆ 6 ಖೋಖೋ ಅಂಕಣ ಗುರುತಿಸುವಿಕೆ. ಒಂದು ಅಂಕಣ ತೆಗೆದು ಅದರಲ್ಲಿ ಖೋಖೋ ಅಂಕಣನ ನೀವು ಗುರುತಿಸಬೇಕು. ಇಲ್ಲಿಗೆ ಇದೊಂದು ಸಂಪೂರ್ಣ ಪ್ರಶ್ನೆ ಮಾದರಿ ಉತ್ತರ ಪತ್ರಿಕೆ ವಿಷಯ ದೈಹಿಕ ಶಿಕ್ಷಣ ಪ್ರಶ್ನೆ ಪತ್ರಿಕೆ, ಇಲ್ಲಿ ಉತ್ತರ ಪತ್ರಿಕೆನ ಎಲ್ಲವೂ ಇಲ್ಲಿ ಒಳಗೊಂಡಿರುವಂಥ ಈ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.